Hello students, welcome to my channel Bhavyaphysics. ಇವತ್ತಿನ ವಿಡಿಯೋದಲ್ಲಿ ನೆಕ್ಸ್ಟ್ ಕ್ವಶನ್ಸ್ ನ ಡಿಸ್ಕಸ್ ಮಾಡೋಣಂತೆ. ಸೊ ಪಾರ್ಟ್ ಡಿ ಅಲ್ಲಿ ಬರುವ ಇನ್ನೊಂದು ಇಂಪಾರ್ಟೆಂಟ್ ಕ್ವಶನ್ಸ್ ಯಾವುದು ಅಂದ್ರೆ show that trajectory of projectile is parabola, motion plane chapter ಅಲ್ಲಿ ಬರುವ ಒಂದು ಕ್ವಶನ್ ಮಕ್ಕಳೇ. ಸೊ ಅದಕ್ಕೆ ನೀವೇನ್ ಮಾಡ್ಬೇಕು ಅಂದ್ರೆ ಫಸ್ಟ್ ನೀವು ಈ ತರ ಎಕ್ಸ್ ವೈ ಪ್ಲೇನ್ ತಗೋತೀರಾ, ಇಲ್ಲೊಂದು ಪ್ಯಾರಾಬೋಲಾ ಡ್ರಾ ಮಾಡ್ಕೊಳ್ಳಿ. ಅಂಡ್ ಪ್ಯಾರಾಬೋಲಾ ಕರ್ವ್ ಎಲ್ಲಿ ಟಚ್ ಆಗುತ್ತೆ ಇಲ್ಲಿ ಒರಿಜಿನ್ ಇಂದ ನೀವೊಂದು ಒಂದ್ ಲೈನ್ ಡ್ರಾ ಮಾಡ್ಕೊಳ್ಳಿ. ಇದಕ್ಕೆ ಟ್ಯಾಂಜೆನ್ಷಿಯಲ್ ಲೈನ್ ಅಂತೀವಿ. So along this tangential line velocity is act. Okay, velocity ಯಾವ ಡೈರೆಕ್ಷನ್ ಅಲ್ಲಿ ಇರುತ್ತೆ? ಅಲಾಂಗ್ the tangential line. ಎಲ್ಲೆಲ್ಲಿ ಯಾವ್ಯಾವ ಪಾಯಿಂಟ್ ಅಲ್ಲಿ ನೀವು ವೆಲಾಸಿಟಿ ಫೈಂಡ್ ಔಟ್ ಮಾಡಬೇಕು ಅಲ್ಲಲ್ಲಿ ನೀವೇನ್ ಬರ್ಕೋಬೇಕಾಗತ್ತೆ, ಒಂದು ಟ್ಯಾಂಜೆನ್ಷಿಯಲ್ ಲೈನ್ ಡ್ರಾ ಮಾಡ್ಕೋಬೇಕಾಗತ್ತೆ. Okay, so this is a initial velocity which make some angle theta with the horizontal. ಇಷ್ಟು ಬರ್ಕೊಳ್ಳಿ. ಅಂಡ್ ಇವಾಗ ನಾನು ಈ ವೆಲಾಸಿಟಿ ಡೈರೆಕ್ಷನ್, ಇದು ವೆಲಾಸಿಟಿ ಅಂದ್ರೆ ವೆಕ್ಟರ್ ಕ್ವಾಂಟಿಟಿ ಆಗುತ್ತೆ. If I resolve that into two parts, ಎರಡು ಪಾರ್ಟ್ ಆಗಿ ಡಿವೈಡ್ ಮಾಡಿದ್ರೆ, ಸಿ ಈ ಪಾರ್ಟಿಗೆ ನಾವ್ ಏನಂತ ಕರಿತೀವಿ, ಇದು ಯು ಎಕ್ಸ್ ಆಗುತ್ತೆ, ಎಕ್ಸ್ ಕಾಂಪೊನೆಂಟ್ ಇದು U X is U cos theta ಇರುತ್ತೆ. ಅಂಡ್ ವೈ ಕಾಂಪೊನೆಂಟ್ ನಾನು ಯು ವೈ ಅಂತ ಬರಿತೀನಿ, ಅದು you sine theta ಇರುತ್ತೆ ಮಕ್ಕಳೇ. ಓಕೆ, ಸೊ ಈಗ ನೀವೇನ್ ಸ್ಟಾರ್ಟ್ ಮಾಡ್ತೀರಾ ಬರೆಯಕ್ಕೆ ಅಂದ್ರೆ, ಕನ್ಸಿಡರ್ ಅನ್ ಆಬ್ಜೆಕ್ಟ್ ಅಥವಾ projectile. Okay, consider an object thrown into the space with initial velocity u, making an angle theta with horizontal. ಇಷ್ಟು ಬರ್ಕೊಳ್ಳಿ. Okay, consider an object thrown into space. Okay, ನಾವು ಮೇಲ್ ಬಿಸಾಡ್ತೀವಿ, ಒಂದು ಬಾಲ್ ಅನ್ನು ಹಿಂಗ್ ಮೇಲ್ ಬಿಸಾಡಿದಾಗ ಅದೇನಾಗುತ್ತೆ, ಈ ತರ ಮೇಲ್ ಹೋಗಿ ಮ್ಯಾಕ್ಸಿಮಮ್ ಹೈಟ್ ರೀಚ್ ಆಗಿ ಕೆಳಗಡೆ ಅರ್ತಿಗೆ ಬೀಳುತ್ತೆ. ಸೊ ಈ ಒಂದ್ ಲೈನ್ ಬರ್ಕೊಳ್ಳಿ. ಅದಾದ್ಮೇಲೆ ಏನ್ ಮಾಡ್ತಿ ಅಂದ್ರೆ, ಸೊ ಇಲ್ಲಿ u is resolved into two parts or two components, u cos theta along x axis, u sin theta along y axis ಅಂತ ಬರ್ಕೊಳ್ಳಿ. ನೆಕ್ಸ್ಟ್ ಏನ್ ಬರೀರಿ, ಫಾರ್ ಹಾರಿಸಾಂಟಲ್ ಮೋಷನ್ ಅಂತ ಬರ್ಕೊಳ್ಳಿ. ಫಾರ್ ಹಾರಿಸಾಂಟಲ್ ಮೋಷನ್. ಓಕೆ, ಒಂದ್ ಸ್ವಲ್ಪ ಸೆಂಟೆನ್ಸ್ ನ ಬರೆಯಕ್ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಳೇ, ಜಾಸ್ತಿ ಏನ್ ಸೆಂಟೆನ್ಸ್ ಬರಿಬೇಕು ಅಂತಿಲ್ಲ. For horizontal motion using using ಯಾವ ರಿಲೇಷನ್ ಯೂಸ್ ಮಾಡ್ತೀವಿ ನಾವು, U T plus half A T square. X is U T plus half A T square. ಇವಾಗ ಹಾರಿಸಾಂಟಲ್ ಮೋಷನ್ ಅಲ್ಲಿ ಎಕ್ಸ್ ಎಕ್ಸ್ ಎ ಆಗಿರುತ್ತೆ, ಇನಿಷಿಯಲ್ ವೆಲಾಸಿಟಿ ಎಷ್ಟಿರುತ್ತೆ, you cos theta ಇರುತ್ತೆ. ಅಂಡ್ ಆಕ್ಸಲರೇಷನ್ ಯಾವ ಏನಿರುತ್ತೆ ಇಲ್ಲಿ ಝೀರೋ ಇರುತ್ತೆ. ಯಾಕೆ ಅಂದ್ರೆ ಎಲಾಂಗ್ ಎಕ್ಸ್ ಡೈರೆಕ್ಷನ್ ಅಲ್ಲಿ ಬಾಡಿ is under gravity ಅಲ್ವಾ, gravitational acceleration due to gravity ಯಾವತ್ತು ವರ್ಟಿಕಲ್ ಡೈರೆಕ್ಷನ್ ಅಲ್ಲಿ ಇರುತ್ತೆ. ಸೊ ಹಾರಿಸಾಂಟಲ್ ಅಲ್ಲಿ ಇರಲ್ಲ. ಸಬ್ಸ್ಟಿಟ್ಯೂಟ್ ಮಾಡೋಣಂತೆ, X is U cos theta into T ಅಂತ ಬರುತ್ತೆ. ಸೊ ಸೆಕೆಂಡ್ ಟರ್ಮ್ ಝೀರೋ ಆಗುತ್ತೆ. So therefore T can be written as X divided by U cos theta. So ಇದನ್ನ ಇಕ್ವೇಶನ್ ಒನ್ ಅಂತ ಬರ್ಕೊಳ್ಳಿ. ಸೊ ನೆಕ್ಸ್ಟ್ ಬರ್ಕೊಳ್ಳಿ, for vertical motion, For vertical motion, again we are using same relation, x is u t plus half a t square, where x ಎಷ್ಟು ಇಲ್ಲಿ ಇಲ್ಲಿ x ಅನ್ನ y ಅಂತ ಬರ್ಕೋತೀನಿ, u ಅನ್ನ ಏನಂತ ಬರಿತೀನಿ, u sin theta ಆಗುತ್ತೆ, t same ಇರುತ್ತೆ, ಆಕ್ಸಲರೇಷನ್ ಎಷ್ಟು ಮೈನಸ್ g. Substitute ಮಾಡೋಣಂತೆ. So y is equal to u sin theta into t, t minus half g t square. So ಇವಾಗ using equation one, equation one ನಾವು ಸಬ್ಸ್ಟಿಟ್ಯೂಟ್ ಮಾಡೋಣಂತೆ. So y is equal to u sin theta into t, t place ಅಲ್ಲಿ ಇದನ್ನು ಸಬ್ಸ್ಟಿಟ್ಯೂಟ್ ಮಾಡಿ, x divided by u cos theta minus half g t place ಅಲ್ಲಿ ಇದನ್ನು ಬರ್ಕೊಳ್ಳಿ. So that is x square by u square cos square theta, ಎಲ್ಲ ಸ್ಕ್ವೇರ್ ಮಾಡಿಬಿಡಿ, ಓಕೆ, ಟಿ ಸ್ಕ್ವೇರ್ ಇರೋದ್ರಿಂದ. Next y is equal to u and u cancel ಆಗುತ್ತೆ, ಸೈನ್ ಬೈ ಕಾಸ್ ಅಂದ್ರೆ ಟ್ಯಾನ್ ಅಂತ ಡೈರೆಕ್ಟ್ ಆಗಿ ಬರ್ಕೋಬಹುದು. Okay, tan theta into x minus half g x square divided by u square cos square theta. Okay, ಈ ತರ ಬರ್ಕೋಬಹುದು. ಸೊ ನಾವು let us consider this as equation two. Now this equation, this equation is of the form of the form y is equal to ax minus bx square. Minus ಆರು ಬರ್ಕೋಬಹುದು, ಪ್ಲಸ್ ಆರು ಬರಿಬೋದು ನೀವು. ಇದೇನಿದು, which is a equation of what? Parabola, which is equation for parabola. So ಹಂಗಾದ್ರೆ ನಮಗೆ ಬಂದಿರುವ ಇಕ್ವೇಶನ್ ಟೂ ಅಂಡ್ ಇಕ್ವೇಶನ್ ಇದು ಇಕ್ವೇಶನ್ ಆಫ್ ಪ್ಯಾರಾಬೋಲಾ ತರನೇ ಇದೆ ಅಂದ್ರೆ ನಾವೇನ್ ಮಾಡ್ತೀವಿ ಹಂಗಿದ್ರೆ ಕಂಪೇರ್ ಮಾಡ್ತೀವಿ. A is tan theta, A place ಅಲ್ಲಿ ಏನಿದೆ ಟ್ಯಾನ್ ಥೀಟಾ, ಬಿ ಪ್ಲೇಸ್ ಅಲ್ಲಿ ಏನಿದೆ half g divided by u square cos square theta ಅಂತೇಳಿ ಹೇಳ್ತೀವಿ. ಅಂಡ್ ಏನ್ ಮಾಡ್ತೀವಿ ಅಂದ್ರೆ, ಸೊ ಹಂಗಾದ್ರೆ ಇಕ್ವೇಶನ್ ಟು ಪ್ಯಾರಾಬೋಲಾ ಇದೆ ಅಂದ್ರೆ so trajectory of projectile is parabola ಅಂತೇಳಿ ಒಂದ್ ಸೆಂಟೆನ್ಸ್ ಬರ್ಕೋಬಹುದು. Hence it is proved. ಇಷ್ಟೇನೆ ಮಕ್ಕಳೇ, ಇದನ್ನ ನೀವು ಪ್ರಾಕ್ಟೀಸ್ ಮಾಡ್ಕೋಬೇಕು. ಎರಡು ಲೈನ್ ಎರಡನೇ ಏನಿರುತ್ತೆ ಅಲ್ವಾ, ಎರಡು ಪ್ಯಾರಾಗ್ರಾಫ್ ಇದೆ, ಇದನ್ನ ಪ್ರಾಕ್ಟೀಸ್ ಮಾಡಿ ಬರ್ಕೊಂಡು ಕಲ್ತ್ಕೋಬೇಕು. ಸೊ ಸೆಕೆಂಡ್ ಕ್ವಶನ್ಸ್ ಯಾವ ತರ ಇದೆ ಅಂದ್ರೆ, obtain the expression for resultant of two concurrent vectors ಈ ತರನು ಕೇಳ್ಬೋದು, ಅಥವಾ derive an expression for magnitude and direction of resultant of two vectors ಅಂತ ಹೇಳಿ ಕೇಳುವ ಕೇಳ್ಬೋದು. ಓಕೆ, ಸೊ ನಾನು ಫಸ್ಟ್ ಡ್ರಾ ಮಾಡಿ ತೋರಿಸ್ತೀನಿ ನಿಮ್ಗೆ ಯಾವ ತರ ತಗೋಬೇಕು ಅಂದ್ರೆ, ಒಂದು ಫಸ್ಟ್ ಹಾರಿಸಾಂಟಲ್ ಲೈನ್ ತಗೊಳ್ಳಿ, ಇದನ್ನ ಓ ಅಂತ ಬರ್ಕೊಳ್ಳಿ, ಇದನ್ನ ಪಿ ಅಂತ ತಗೊಳ್ಳಿ. ಸೊ ಸೊ ಇದು ವೆಕ್ಟರ್ ಎ. ಅಂಡ್ ನೆಕ್ಸ್ಟ್ ಏನ್ ಮಾಡಿ ಅಂದ್ರೆ ಇನ್ನೊಂದು ವೆಕ್ಟರ್ ಅನ್ನ ಈ ತರ ತಗೊಳ್ಳಿ. ಸೊ ಇದನ್ನ ಕ್ಯೂ ಅಂತ ಬರ್ಕೊಳ್ಳಿ, ಆಂಗಲ್ ಬಿಟ್ವೀನ್ ದೆಮ್ ನ ಥೀಟಾ ಅಂತ ಬರೀರಿ, and this let this be vector B. ಇವಾಗ ಏನ್ ಮಾಡ್ಬೇಕು ಅಂದ್ರೆ ಇದಕ್ಕೆ ಪ್ಯಾರಲಲ್ ಆಗಿ ಇಲ್ಲಿ ಜಾಯಿನ್ ಡ್ರಾ ಮಾಡ್ಕೊಳ್ಳಿ. ಓಕೆ, ಒಂದ್ ಲೈನ್ ಅನ್ನು ಹಿಂಗ್ ಡ್ರಾ ಮಾಡ್ಕೊಳ್ಳಿ ಅಂಡ್ ಇದಕ್ಕೆ ಪ್ಯಾರಲಲ್ ಆಗಿ ಇಲ್ಲಿ ಮಾಡ್ಕೊಳ್ಳಿ. ಸೊ ಇನ್ನೊಂದ್ ಸ್ವಲ್ಪ ಇದನ್ನ ಈ ತರ ಡ್ರಾ ಮಾಡ್ಕೊಳ್ಳಿ. ಓಕೆ, ಸೊ then ಈ ಅಪೋಸಿಟ್ ಕಾರ್ನರ್ ಅನ್ನ ಜಾಯಿನ್ ಮಾಡ್ಕೊಳ್ಳಿ. ಸೊ ಇದನ್ನ ರಿಸಲ್ಟೆಂಟ್ ಅಂತೀವಿ, ಆರ್ ಅಂದ್ರೆ A plus B, A plus B. Okay, ಇವಾಗ ನಾವು ಡಿರೈವೇಶನ್ ಮಾಡಕ್ ನಾವೇನ್ ಮಾಡೋಣ, ಇದನ್ನ ಎಕ್ಸ್ಟೆಂಡ್ ಮಾಡೋಣ ಹಿಂಗೆ. ಓಕೆ, ಅಂಡ್ ಈ ತರ ಇದಲ್ಲಿ ಡ್ರಾ ಮಾಡ್ಕೊಳ್ಳಿ, ಪರ್ಪೆಂಡಿಕ್ಯುಲರ್ ಲೈನ್ ಡ್ರಾ ಮಾಡ್ಕೊಳ್ಳಿ. ಸೊ ಇಲ್ಲಿ ನಾನು ಇದನ್ನ ಎಸ್ ಅಂತ ಬರ್ಕೋತೀನಿ ಅಂಡ್ ಇದನ್ನ ಎನ್ ಅಂತ ತಗೊಳ್ಳೋಣಂತೆ. ಸೊ ಇವಾಗ ಈ ಆಂಗಲ್ ಥೀಟಾ ಆಯ್ತು. ಯಾವ angle? Angle between A and B theta ಅಂದ್ರೆ, ಸೊ ಈ ಆಂಗಲ್ ಥೀಟಾ ಇರುತ್ತೆ because ಈ ಲೈನ್ ಅಂಡ್ ಈ ಲೈನ್ ಪ್ಯಾರಲಲ್ ಆಗಿರುತ್ತೆ, ಈ ಲೈನ್ ಅಂಡ್ ಈ ಲೈನ್ ಪ್ಯಾರಲಲ್ ಆಗಿರುತ್ತೆ. ಸೊ ಇವಾಗ ಇದನ್ನ ಹಾರಿಸಾಂಟಲ್ ಲೈನ್ ಎಕ್ಸ್ಟೆಂಡ್ ಮಾಡಿದೀನಿ, ಸೊ ಈ ಆಂಗಲ್ ಥೀಟಾ ಇರುತ್ತೆ. ಓಕೆ, ಈ ತರ ಏನ್ ಡ್ರಾ ಮಾಡಿದೀರ ಅದನ್ನ ಒಂದ್ ಲೈನ್ ಅಲ್ಲಿ ಬರೆಯೋದನ್ನ ಕಲ್ತ್ಕೊಳ್ಳಿ, ಪ್ರಾಕ್ಟೀಸ್ ಮಾಡಿ. ಓಕೆ, ಅಥವಾ ಸಿಂಪಲ್ ಆಗಿ consider two vectors O P and O Q. Okay, ಅಥವಾ consider consider two vectors A and B taken along the uh, sides of a parallelogram. Okay, and uh, resultant is taken along the diagonal O S of the parallelogram. ಆ ತರ ಬರ್ಕೋಬಹುದು. And uh, let S N be the perpendicular drawn to O P produced. ಈ ತರ ಎರಡು ಲೈನ್ ಬರೆದ್ರು ಸಾಕಾಗತ್ತೆ. ನೆಕ್ಸ್ಟ್ ಏನ್ ಮಾಡಿ ಅಂದ್ರೆ ಈ ಟ್ರಯಾಂಗಲ್ ತಗೊಳ್ಳಿ. ಈ ಟ್ರಯಾಂಗಲ್ ಅಲ್ಲಿ ಸೊ ಇಲ್ಲಿ ಬರ್ಕೋಬೇಕು, in triangle in triangle S P N. ಇವಾಗ ನಾವ್ ಏನ್ ಮಾಡ್ತೀವಿ ಅಂದ್ರೆ ಸೈನ್ ಥೀಟಾನ ಡಿಫೈನ್ ಮಾಡೋಣ. ಸಿ, ಇದು ಪರ್ಪೆಂಡಿಕ್ಯುಲರ್ ಲೈನ್, ಇದು ಡ್ರಾ ಮಾಡಿರೋದು. ಓಕೆ, ಸೊ ಪರ್ಪೆಂಡಿಕ್ಯುಲರ್ ಆಗಿ ಡ್ರಾ ಮಾಡಿರ್ತೀರ, ಇದು ninety degree. So ninety degree ಅಂದ್ರೆ ಈ ಲೈನ್ ಪಿ ಎಸ್ ಏನಾಗಿರುತ್ತೆ, ಹೈಪೋಟೇನಿಯಸ್ ಆಗಿರುತ್ತೆ. ಸೈನ್ ಥೀಟಾ ಅಂದ್ರೆ opposite, opposite is S N by hypotenuse ಯಾವುದು, ಪಿ ಎಸ್. ದೇರ್ಫೋರ್ ನನಗೆ ಇವಾಗ ಎಸ್ ಎನ್ ಬೇಕು ಅಂದ್ರೆ ಹೆಂಗ್ ಬರಿತೀನಿ, ಪಿ ಎಸ್ ಸೈನ್ ಥೀಟಾ ಅಂತ ಬರ್ಕೋತೀನಿ. ಬಟ್ ಪಿ ಟು ಎಸ್ ಏನದು, O to Q, so that is B. Magnitude ಅಷ್ಟೇ ತಗೊಳ್ಳಿ, ಬಿ ಸೈನ್ ಥೀಟಾ. ಓಕೆ, ಇದು ಒಂದು point. Next cos theta define ಮಾಡೋಣ. ಕಾಸ್ ಥೀಟಾ ಅಂದ್ರೆ adjacent, that is P N by P S. ಅಂದ್ರೆ ನಾನು ಪಿ ಎನ್ ಹೆಂಗ್ ಡಿಫೈನ್ ಮಾಡ್ಬೋದು, P N is P S cos theta, that is nothing but B cos theta. ಇದು ಇನ್ನೊಂದು ಪಾಯಿಂಟ್. ಓಕೆನಾ? ಇವಾಗ ನಾವು ರಿಸಲ್ಟೆಂಟ್ ಬೇಕು ನಮಗೆ. ಸೊ ರಿಸಲ್ಟೆಂಟ್ ಎಲ್ಲಿ ಆಕ್ಟ್ ಆಗುತ್ತೆ, ಓ ಎಸ್ ಇದು. ಓಕೆ, ಎಲ್ಲಾನು ವೆಕ್ಟರ್ ಅಲ್ಲಿ ಬರ್ಕೋಬೇಕಂದ್ರೆ ಆರೋ ಮಾರ್ಕ್ ಹಾಕೋಬೇಕು, ಎಲ್ಲದಕ್ಕೂ ಆರೋ ಮಾರ್ಕ್ ಹಾಕೊಳ್ಳಿ. ಓಕೆ, ಸೊ ಇವಾಗ ನನಗೆ ಮ್ಯಾಗ್ನಿಟ್ಯೂಡ್ ಬೇಕು ಅಂದ್ರೆ ಓ ಟು ಎಸ್ ಬೇಕಲ್ವಾ. ಸೊ ಅದಕ್ಕೆ ನಾನು ಯಾವ ಟ್ರಯಾಂಗಲ್ ತಗೋತೀನಿ ಅಂದ್ರೆ O S N. Okay, so actually ಇಲ್ಲಿ ನೀವು ನೋಡೋದಾದ್ರೆ ಪ್ಯಾರಲೋಗ್ರಾಮ್ ಅಲ್ಲಿ ನಮ್ಗೆ ಟ್ರಯಾಂಗಲ್ ಸಿಗೋದಿಲ್ಲ, ರೈಟ್ ಆಂಗಲ್ ಟ್ರಯಾಂಗಲ್ ಸಿಗಲ್ಲ. ಸೊ ರೈಟ್ ಆಂಗಲ್ ಟ್ರಯಾಂಗಲ್ ಬೇಕು ಅಂತ ನಾನು ಏನ್ ಮಾಡ್ತೀನಿ, ಇದನ್ನ ಡ್ರಾ ಮಾಡ್ತೀನಿ ಪರ್ಪೆಂಡಿಕ್ಯುಲರ್. ಓಕೆ, ಸೊ ಇವಾಗ ಇಲ್ಲಿ ಬರ್ಕೊಳ್ಳಿ, in right angle triangle, right angle Triangle ಯಾವ್ದದು? O S N, O S N. Apply Pythagoras, okay, theorem. ಏನ್ ಹೇಳುತ್ತೆ? O S square is equal to O N square plus S N square plus S N square ಈ ತರ ಬರೆಯೋಣಂತೆ. ಇವಾಗ O S square is equal to O to N ಅನ್ನ ನಾವು ಹೆಂಗ್ ಬರ್ಕೋಬಹುದು? O P O P plus P N ಅಂತ ಬರ್ಕೋಬಹುದು, whole square plus S N square. Okay, so ಇಲ್ಲಿ ಓ ಟು ಪಿ ಏನು? ಎ. ಓಕೆ, ಓ ಎಸ್ ಅಂದ್ರೆ ಏನು? ಫಸ್ಟ್ ಅದನ್ನ ಬರೆಯೋಣಂತೆ, R. So R square is equal to O to P ಅಂದ್ರೆ ಫ್ರಮ್ ಓ ಟು ಪಿ ಏನ್ ರೆಪ್ರೆಸೆಂಟ್ ಮಾಡುತ್ತೆ? A. Vector A is taken along O P. Okay, so magnitude ಅಷ್ಟೇ ಬರೀರಿ, A plus P to N ಏನು ನಮ್ಗೆ ಇವಾಗ ಇಲ್ಲಿ ಬಂದ್ಬಿಟ್ಟಿದೆ, B cos theta, B cos theta ಇದನ್ನ ಸ್ಕ್ವೇರ್ ಅಂತ ಬರ್ಕೊಳ್ಳಿ, whole square plus S N ಅನ್ನ ನಾವು ಆಲ್ರೆಡಿ ಬರ್ದಿದೀವಿ, B sine theta whole square ಅಂತ ಬರ್ಕೊಳ್ಳೋಣಂತೆ. ನೆಕ್ಸ್ಟ್ ಇವಾಗ ಎಕ್ಸ್ಪಾಂಡ್ ಮಾಡಿದನ, ನಮ್ಗೆ ಗೊತ್ತಿದ್ದು A plus B whole square is A square plus B square, B square ಅಂದ್ರೆ ಇಲ್ಲಿ ಕಾಸ್ ಸ್ಕ್ವೇರ್ ಥೀಟಾ ಬರ್ಕೋಬೇಕು, plus two A B cos theta, A square plus B square plus two A B ಅಲ್ವಾ? ಸೊ ಅದನ್ನ ಅಪ್ಲೈ ಮಾಡ್ತೀವಿ. Next B square sine square theta. Okay, ಇವಾಗ R square is equal to A square plus, ನೋಡಿ ಇಲ್ಲಿ ಬಿ ಸ್ಕ್ವೇರ್ ಕಾಸ್ ಸ್ಕ್ವೇರ್ ಇದೆ, ಬಿ ಸ್ಕ್ವೇರ್ ಸೈನ್ ಸ್ಕ್ವೇರ್ ಇದೆ. ಸೊ ನಾನು ಬಿ ಸ್ಕ್ವೇರ್ ನ ಕಾಮನ್ ತಗೋತೀನಿ, ಉಳಿದಿದ್ದೇನು cos square theta plus sine square theta plus two A B cos theta. So cos square plus sine square ಎಷ್ಟು? One. So therefore R square is equal to A square plus B square plus two A B cos theta. ಇಷ್ಟೇ ಬರೆದ್ರು ಸಾಕಾಗತ್ತೆ. ಇವಾಗ ನನಗೆ ಬೇಕಾಗಿರೋದು R. So that is square root of A square plus B square plus two A B cos theta. Okay, ಎಲ್ಲನೂ ಸ್ಕ್ವೇರ್ ರೂಟ್ ಒಳಗಡೆ ಬರ್ಕೊಳ್ಳಿ ಮೂರು ಟರ್ಮ್ನ. ಇದು ಮ್ಯಾಗ್ನಿಟ್ಯೂಡ್, ಇದಕ್ಕೆ ಮ್ಯಾಗ್ನಿಟ್ಯೂಡ್ ಅಂತೀವಿ. ನನಗೆ ಇವಾಗ ಡೈರೆಕ್ಷನ್ ಬೇಕು. ಈ ವೆಕ್ಟರ್ ಯಾವ ಡೈರೆಕ್ಷನ್ ಆಕ್ಟ್ ಆಗತ್ತೆ ಅಂದ್ರೆ ನಾವೇನ್ ಮಾಡ್ತೀವಿ, ವಿತ್ ರೆಫರೆನ್ಸ್ ಟು ಹಾರಿಸಾಂಟಲ್ ನೋಡೋಣಂತೆ. ಅಂದ್ರೆ ಇವಾಗ ಈ ಆಂಗಲ್ ಫೈಂಡ್ ಔಟ್ ಮಾಡಿ, ಆಲ್ಫಾ. ಸಪೋಸ್ ಈ ಆರ್ ಇಲ್ಲೇ ಇತ್ತು ಅಂದ್ರೆ ಆಲ್ಫಾ ಚಿಕ್ಕದಿರುತ್ತೆ. As alpha changes, as angle change ಆದಂಗೆ ಡೈರೆಕ್ಷನ್ ಚೇಂಜ್ ಆಗುತ್ತೆ. ಇವಾಗ ನೋಡಿ, ಆರ್ ಇಲ್ಲಿತ್ತು ಅಂದ್ರೆ ಈ ಡೈರೆಕ್ಷನ್ ಅಲ್ಲಿ ಇರುತ್ತೆ. ಹಂಗೆ as R alpha changes, R direction changes. So ನಾವೇನ್ ಮಾಡೋಣ, ಆಲ್ಫಾ ಕ್ಯಾಲ್ಕುಲೇಟ್ ಮಾಡೋಣಂತೆ. ಟ್ಯಾನ್ ಆಲ್ಫಾ ಇದೇ ಮತ್ತೆ ಇದೇ ಟ್ರಯಾಂಗಲ್ ತಗೋಬೇಕು, ಇದು ರೈಟ್ ಆಂಗಲ್ ಟ್ರಯಾಂಗಲ್. ಇಲ್ಲಿ ಟ್ಯಾನ್ ಆಲ್ಫಾ ಹೆಂಗ್ ಡಿಫೈನ್ ಮಾಡೋಣ? Tan alpha is opposite by adjacent. Opposite ಯಾವುದು? S N. Adjacent ಯಾವುದು? O N.
So tan alpha is equal to S N by O N. O N ಹೆಂಗ್ ಬರಿತೀವಿ ನಾವು? O P plus P N. O P plus P N. So therefore tan alpha is equal to S N already ನಾನು ಬರ್ದಿದ್ದೀನಿ B sin theta. So I'll write here tan alpha is equal to B sin theta plus A. O P ಅಂದ್ರೆ ಏನು? Sorry, B sin theta divided by A. O P is A plus P N ಅಂದ್ರೆ ಏನು? B cos theta. B cos theta. Or we can write alpha is tan inverse of ಅದೇ ಎಕ್ಸ್ಪ್ರೆಷನ್ ಮತ್ತೆ ಬರ್ಕೊಂಡ್ರೆ ಆಯ್ತು, B sin theta by A plus B cos theta. ಈ ತರ ಫೈವ್ ಮಾರ್ಕ್ಸ್ ಬರುತ್ತೆ ಮಕ್ಕಳಿಗೆ.
Yes students, next question ನೋಡೋದಾದ್ರೆ, so define centripetal acceleration, derive an expression for centri centripetal acceleration for a particle executing uniform circular motion ಅಂತೇಳಿ ನೆಕ್ಸ್ಟ್ ಕ್ವಶನ್ ಇದೆ. ಇದು ಅಷ್ಟೇ ತುಂಬಾ ಸಲ ಕೇಳಿದಾರೆ ಮಕ್ಕಳೇ, ತುಂಬ ಒಂದು ಇಂಪಾರ್ಟೆಂಟ್ ಕ್ವಶನ್ ಆಗಿರುತ್ತೆ. ಸೊ ನಾವಿಲ್ಲಿ ಏನು ಮಾಡಬೇಕು ಅಂದರೆ, acceleration acceleration associated with uniform circular motion is called centripetal acceleration. So first define ಮಾಡಬೇಕು ಇದನ್ನು, ಇದನ್ನು ಮರಿಬೇಡಿ ನೀವು. ಓಕೆ, ಸೊ ಯೂಶ್ವಲಿ ಈ ಕ್ವಶನ್ ಬಂದೇ ಬಂದಿರುತ್ತೆ, ಡಿಫೈನ್ ಅಂತಲೇ ಇರುತ್ತೆ, ಆಮೇಲೆ ನೀವು ಡಿರೈವ್ ಮಾಡಬೇಕಾಗತ್ತೆ. ಸೊ ಫಸ್ಟ್ ಅದನ್ನು ಬರ್ಕೊಳ್ಳಿ. And it is always directed towards the center of circular path. ಅದಕ್ಕೆ ಸೆಂಟ್ರಿಪೀಟಲ್ ಅಂತೀವಿ. ಸೆಂಟ್ರಿಪೀಟಲ್ ಅಂದರೆ ಟುವರ್ಡ್ಸ್ the centre ಅಂತ ಹೇಳಿ ಮೀನಿಂಗ್. ಓಕೆ, ಸೊ ನೆಕ್ಸ್ಟ್ ಏನು ಮಾಡ್ತೀರಾ ಅಂದರೆ, ಇಲ್ಲಿ ನೀವು ಈ ಸರ್ಕಲ್ ಡ್ರಾ ಮಾಡ್ಕೊಳ್ಳಿ. ಓಕೆ, ಆ್ಯಂಡ್ ಸೆಂಟರಿಂದ ಒಂದು ಲೈನ್ ಡ್ರಾ ಮಾಡ್ಕೊಳ್ಳಿ. ಓಕೆ, ಸೆಂಟರಿಂದ ಒಂದು ಲೈನನ್ನು ಇಲ್ಲಿ ಟಚ್ ಮಾಡ್ಕೊಳ್ಳಿ. ಆ ಪಾಯಿಂಟ್ನ ಪಿ ಅಂತ ತಗೊಳ್ಳಿ. ಆ ಲೈನ್ ಜಾಯಿನ್ ಮಾಡ್ತೀರಲ್ವ, ಅದು ರೇಡಿಯಸ್ ಆಗಿರುತ್ತೆ. ಆ್ಯಂಡ್ ಸ್ವಲ್ಪ ದೂರದ ನಂತರ ಇಲ್ಲಿ ಕ್ಯೂ ಅಂತ ಇನ್ನೊಂದು ಪಾಯಿಂಟ್ ತಗೊಳ್ಳಿ, ಅದಕ್ಕೂ ಜಾಯಿನ್ ಮಾಡಿ. ಓಕೆ, ಅದು ರೇಡಿಯಸ್ ಆಗಿರುತ್ತೆ, ಎರಡು ರೇಡಿಯಸ್. ಸೊ ಅಲ್ಲಿ ಏನು ಆ್ಯಂಗಲ್ ಕ್ರಿಯೇಟ್ ಆಗಿರುತ್ತೆ ಅದನ್ನು ಡೆಲ್ಟಾ ತೀಟಾ ಅಂತ ತಗೊಳ್ಳಿ. ಓಕೆ, ಆ್ಯಂಡ್ ಪಿ ಟು ಕ್ಯೂನ ಜಾಯಿನ್ ಮಾಡ್ಕೊಳ್ಳಿ. ಸೊ ಇದು ಏನಾಗುತ್ತೆ, ಡೆಲ್ಟಾ ಆರ್ ಅಂತ ಬರ್ಕೊಳ್ಳಿ, ಅಂದರೆ ಡಿಸ್ಪ್ಲೇಸ್ಮೆಂಟ್ ಇದು. When particle is displaced from P to Q, ಇದು ಡಿಸ್ಪ್ಲೇಸ್ಮೆಂಟ್. ಆ್ಯಂಡ್ ಆ ಪಾಯಿಂಟ್ ಪಿ ಅಲ್ಲಿ ನೀವು ಟ್ಯಾಂಜೆನ್ಷಿಯಲ್ ಡ್ರಾ ಮಾಡ್ಕೊಳ್ಳಿ. ಸೊ ಇದು ವಿ ಒನ್ ವೆಲಾಸಿಟಿ ಆಗಿರುತ್ತೆ. So tangential drawn to the circle represent the direction of velocity, but speed same ಇರುತ್ತೆ. ಯೂನಿಫಾರ್ಮ್ ಸರ್ಕ್ಯುಲರ್ ಮೋಷನ್ ಅಂದ್ರೆ ಏನು? ಸ್ಪೀಡ್ ಸೇಮ್ ಆಗಿರುತ್ತೆ, ಅಂದರೆ ಮ್ಯಾಗ್ನಿಟ್ಯೂಡ್ ಆಫ್ ವೆಲಾಸಿಟಿ ಸೇಮ್ ಇರುತ್ತೆ, ಡೈರೆಕ್ಷನ್ ಅಷ್ಟೇ ಚೇಂಜ್ ಆಗುತ್ತೆ. ಸೊ ನಾವು ಈ ಟ್ರಯಾಂಗಲ್ ಈಗ ತಗೊಂಡ್ಬಿಟ್ಟು ಇಲ್ಲಿ ನಾವು ಏನು ಮಾಡೋಣ, ಕರೆಸ್ಪಾಂಡಿಂಗ್ಲಿ ನೋಡಿ ಈ ಡೈರೆಕ್ಷನ್ ಹೆಂಗಿದೆ, ಇವಾಗ ಈ ಡೈರೆಕ್ಷನಲ್ಲಿ ವಿ ಒನ್ ಇದೆ ಅಂದರೆ ಅದನ್ನೇ ತಗೊಳ್ಳೋಣ ಅಂತೆ. ಓಕೆ, ಇಲ್ಲಿ ವಿ ಒನ್ ತಗೊಳ್ಳಿ ಕರೆಸ್ಪಾಂಡಿಂಗ್ಲಿ, ಅದೇ ಥರನೇ ಡ್ರಾ ಮಾಡ್ಕೊಳ್ಳಿ ಪ್ಯಾರ್ಲಲ್ ಆಗಿ. ಆ್ಯಂಡ್ ವಿ ಟು ಹೆಂಗೆ ತೊಗೊಂಡಿದ್ದೀರ ಅದೇ ಥರ ಪ್ಯಾರ್ಲಲ್ ಆಗಿ ಇಲ್ಲಿ ಜಾಯಿನ್ ಮಾಡ್ಕೊಳ್ಳಿ ಅದನ್ನು. ಓಕೆ, ಇದು ವಿ ಟು ಆಗುತ್ತೆ. ಆ್ಯಂಡ್ ಇವಾಗ ಇದು ಈ point A and B C ತೊಗೊಂಡ್ರೆ ಇಲ್ಲಿ ಇದನ್ನು ಜಾಯಿನ್ ಮಾಡ್ಕೊಳ್ಳಿ ಬಿ ಟು ಸಿ. ಓಕೆನಾ, ಬಿ ಟು ಸಿ ಯಾವ ಡೈರೆಕ್ಷನಲ್ಲಿ ಆ್ಯಕ್ಟ್ ಆಗುತ್ತೆ? So it is towards the center of the circle ಅಲ್ವಾ. ಸೊ ಈಗ ನಾವು ಇದನ್ನು ಏನಂತ ಬರೆಯೋಣ, ಬಿ ಟು ಸಿನ ಡೆಲ್ಟಾ ವಿ ಅಂತ, ಅಂದರೆ small change in velocity delta V ಅಂತ ಬರ್ಕೊಳ್ಳೋಣಂತೆ. ಸೊ ಇವಾಗ ನಾನು ನೋಡಿ ಹಿಂಗೆ ಹೋಗ್ತೀನಿ, ಟ್ರಯಾಂಗಲ್ ಆಫ್ ವೆಕ್ಟರ್ ಎಡಿಷನ್ ನೋಡೋಣಂತೆ. ಸೊ ಯಾವುದೇ ಒಂದು ವೆಕ್ಟರ್ನ ನಾನು ಈ ಡೈರೆಕ್ಷನಲ್ಲಿ ತೊಗೊಂಡು ಎ ಟು ಬಿ ತೊಗೊಂಡು ಬಿ ಟು ಸಿ ಹೋದಾಗ ಇದೆರಡು ಆ್ಯಡ್ ಆಗುತ್ತೆ. V one plus delta V is equal to ಏನು? ವಿ ಟು, ವಿ ಟು ಆಗುತ್ತೆ. ಅರ್ಥ ಆಯ್ತಾ ಮಕ್ಕಳೇ? V one plus delta V is V two. ಹಾಗಾದರೆ ಡೆಲ್ಟಾ ವಿ ಹೆಂಗೆ ಬರಿಬೋದು? V two minus V one. ನೋಡಿ ಇಲ್ಲಿದೆ V two minus V one. Delta V can be written as V two minus V one. ಓಕೆನಾ ಮಕ್ಕಳೇ? ಸೊ ಇಲ್ಲಿ ನಾವೇನೇನು ಬರ್ಕೊಂಡಿದ್ದೀವಿ ಅಂದರೆ ನೋಡಿ ಇಲ್ಲಿ consider a particle moving with constant speed V and uniform angular velocity omega in a circular path of radius r with center at O. So ಇಲ್ಲಿ ಯೂನಿ ಕಾನ್ಸ್ಟೆಂಟ್ ಸ್ಪೀಡ್ ಆಗಿರೋದ್ರಿಂದ ಇದನ್ನು ಏನಂತ ಕರಿತೀವಿ? ಯೂನಿಫಾರ್ಮ್ ಸರ್ಕ್ಯುಲರ್ ಮೋಷನ್ ಅಂತೇಳಿ ಹೇಳ್ತೀವಿ. Suppose at time t particle is at P and after some time t plus delta t the particle is at Q. Let V one and V two be the velocity vector directed along the tangent to the circle at P and Q respectively. Then change in velocity delta V is calculated as, ನಾನು ಆವಾಗಲೇ ಹೇಳಿದ್ನಲ್ವಾ, ಸೊ ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತೀವಿ? Using law of triangle law of vector addition use ಮಾಡಿ ಕ್ಯಾಲ್ಕುಲೇಟ್ ಮಾಡ್ತೀವಿ. ಸೊ ನೀವು ಡೈರೆಕ್ಟಾಗಿ ಇದನ್ನು ಬರ್ಕೋಬೋದು, V two minus V one. So since this is a uniform circular motion, speed same ಇರುತ್ತೆ, ಅಂದರೆ V one and V two both are equal to V ಅಂತ ಬರ್ಕೊಳ್ಳೋಣಂತೆ. ಇವಾಗ ನಾವೇನು ಮಾಡ್ತೀವಿ, ಇಲ್ಲಿ ಎರಡು ಟ್ರಯಾಂಗಲ್ ಇದೆ, ಇದಕ್ಕೆ ಸಿಮಿಲರ್ ಟ್ರಯಾಂಗಲ್ಸ್ ಅಂತೀವಿ, ಅಂದರೆ ರೇಷಿಯೋ ತಗೋಬೇಕು. ಓಕೆ, ಈಗ ನಾನು ಇದು ಡೆಲ್ಟಾ ವಿ ಕರೆಸ್ಪಾಂಡಿಂಗ್ ವಿ ಅಂತ ತಗೊಂಡ್ರೆ ಡೆಲ್ಟಾ ವಿ ಬೈ ವಿ ಅಂತ ಬರ್ಕೊಂಡ್ರೆ, ನೋಡಿ ಡೆಲ್ಟಾ ವಿ ಬೈ ವಿ ಅಂತ ಬರ್ಕೊಂಡ್ರೆ ಇನ್ನೊಂದು ಟ್ರಯಾಂಗಲ್ ಅಂದರೆ ಸರ್ಕಲ್ ಇದರ ಒಳಗಡೆ ಇರುವ ಟ್ರಯಾಂಗಲ್ ನಾನು ಏನು ಬರಿತೀನಿ, ಡೆಲ್ಟಾ ಆರ್ ಬೈ ಆರ್ ಅಂತ ಬರಿತೀನಿ, because ಎರಡರದ್ದು ರೇಡಿಯಸ್ಸು ಸೇಮ್ ಅಲ್ವಾ, ಡೆಲ್ಟಾ ಆರ್ ಬೈ ಆರ್ ಅಂತ ಬರಿತೀನಿ ಮಕ್ಕಳೇ. ಸೊ ನನಗೆ ಡೆಲ್ಟಾ ವಿ ಬೇಕು, ಡೆಲ್ಟಾ ವಿಯನ್ನು ನಾನು ಹೆಂಗೆ ಬರಿತೀನಿ, V by R into delta R, cross multiply ಮಾಡಿದ್ದೀನಿ. ಸೊ ನೆಕ್ಸ್ಟ್ ನೀವು ಡೈರೆಕ್ಟಾಗಿ ಈ ಸ್ಟೆಪ್ ಬರ್ಕೋಬೋದು. So dividing on both sides by delta t. Okay, delta ಟಿಯಿಂದ divide ಮಾಡ್ತೀರಾ. ಆಮೇಲೆ ಈ ಒಂದು ಸ್ಟೆಪ್ನ ಅವಾಯ್ಡ್ ಮಾಡಿ, ಇದು ಬೇಕಾಗಿಲ್ಲ. Delta V by delta t ಅಂದ್ರೇನು, ರೇಷಿಯೋ ಆಫ್ ಸಾರಿ ಇದೇನಿದು rate of change of velocity. Rate of change of ವೆಲಾಸಿಟಿನ ನೀವು ಡೈರೆಕ್ಟಾಗಿ ಎ ಅಂತ ಬರ್ಕೊಳ್ಳಿ. ಆ್ಯಂಡ್ ಉಳಿದಿದ್ದೇನು ವಿ ಬೈ ಆರ್ ಹಾಗೆ ಬರೀರಿ. Delta R by delta t ಅಂದ್ರೆ ಏನು, ವಿ ಅಂದರೆ rate of change of displacement ಅಂದರೆ ವಿ ವೆಲಾಸಿಟಿ ಇಲ್ಲಿ ಬರ್ಕೋಬೋದು. So therefore centripetal acceleration A is V square by R, ಅಥವಾ V is equal omega R, ಅದನ್ನು ಸಬ್ಸ್ಟಿಟ್ಯೂಟ್ ಮಾಡಿದ್ರು ನಿಮಗೇನು ಸಿಗುತ್ತೆ, A is omega square R ಅಂತ ಬರುತ್ತೆ ಮಕ್ಕಳೇ. Okay, this is one of the important five marks derivation. ಈ ಥರ ಈ ವಿಡಿಯೋದಲ್ಲಿ ನಿಮಗೆ ತ್ರೀ ಡಿರಾವೇಷನ್ ನಾನು ಮಾಡಿಸಿದ್ದೀನಿ, ಹೇಳ್ಕೊಟ್ಟಿದ್ದೀನಿ. ನಿಮಗೆ ಬೇರೆ ಯಾವ್ದಾದ್ರು ಡಿರಾವೇಷನ್ ಹೇಳಬೇಕು ಅಂದರೆ ಸೊ ನೀವು ಕಮೆಂಟ್ ಮಾಡಿ ತಿಳಿಸಿ, ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಓಕೆನಾ ಮಕ್ಕಳೇ? So thanks for watching.